ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಅನ್ನೋದು ರಿಲೀಸ್ ಆಗಿದ್ಯಾ? ಸೊ ಯಾವ ದಿನದಲ್ಲಿ ಬಿಡುಗಡೆ ಆಗಿದೆ gruhalakshmi ಯೋಜನೆಯ ಹಣ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನ್ ಮಾಹಿತಿ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗ್ಲೇ ಕೂಡ ಗೊತ್ತಾಗಿರತ್ತೆ. ಅದ್ರ ಬಗ್ಗೆ ಈಗ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ನಿಜವಾಗ್ಲೂ ಎಲ್ಲರ ಖಾತೆಗೂ ಕೂಡ ಬಂದು ಬಿಡುಗಡೆ ಆಗಿದ್ಯಾ? ಬಿಡುಗಡೆ ಆಗಿದ್ರೆ ಯಾವ ದಿನಾಂಕದಲ್ಲಿ ಬಂದಿದೆ? ಸೊ ಮಾಧ್ಯಮಗಳಲ್ಲೆಲ್ಲ ನೀವು ಕೂಡ ನೋಡ್ತಾ ಇರ್ತೀರಾ, ಹಣ ಬಂದಿದೆ ಅಂತ ಕೂಡ ತಿಳಿಸ್ತಾ ಇರ್ತಾರೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ. ಆ ಒಂದು ಮಾಹಿತಿ ನಿಜವಾಗ್ಲೂ ನಿಜನಾ, ಏನು ಹಣ ನಿಜವಾಗ್ಲೂ ಸರ್ಕಾರದ ಮುಖಾಂತರ ರಿಲೀಸ್ ಆಗಿದ್ಯಾ ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು, ಖಚಿತವಾದಂತದ್ದು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಕೂಡ ನನ್ಗೆ ಕಮೆಂಟ್ ಮಾಡ್ತಾ ಇದ್ರಿ, ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಆಗಿದೆಯಾ, ಅದ್ರ ಬಗ್ಗೆ ಅಪ್ಡೇಟ್ಸ್ ಕೊಡಿ ಅಂತ ಹೇಳ್ತಾ ಇದ್ರಿ. ಈಗ gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಈಗಾಗ್ಲೇ ಬಿಡುಗಡೆ ಆಗಿದೆ ಅಂತ ಅನ್ಬಿಟ್ಟು ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಪ್ರಸಾರ ಮಾಡ್ತಾ ಇದ್ದಾರೆ. ಇವತ್ತೇ ಬಂತು ನೋಡಿ, ಅಂದ್ರೆ ಮಧ್ಯಾಹ್ನಕ್ಕೆ ಬಂತು ನೋಡಿ, ಒಂದ್ ಗಂಟೆ ಮೇಲೆ ಎಲ್ರು ಅಂದ್ರೆ ಎಲ್ಲರ ಮಹಿಳೆಯರ ಖಾತೆಗೆ ಎರಡ್ ಸಾವಿರ ರೂಪಾಯಿ ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಆಗಿದೆ, ನಿಮ್ ಖಾತೆಗೂ ಕೂಡ ಬರುತ್ತೆ ಅಂತ ಅನ್ಬಿಟ್ಟು ಅಂದ್ರೆ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇರ್ತಾರೆ. ಇದನ್ನ ಕೂಡ ನೀವು ಯೂಟ್ಯೂಬ್ ಅಲ್ಲಿ ಆಲ್ರೆಡಿ ನೋಡಿರ್ತೀರಾ. ಆ ನೋಡಿರೋರೇನೆ ನನ್ಗೆ ಕ್ವಶನ್ ಮಾಡಿ ಕೇಳಿರುವಂತದ್ದು, ನಿಜವಾಗ್ಲೂ ಹಣ ಬಂದಿದ್ಯಾ, ನಾವು ಬೇರೆ ಕಡೆ ನೋಡಿದೀವಿ ಹಣ ರಿಲೀಸ್ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ, ಇವತ್ತೇ ಬರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ, ನಮ್ಗೆ ಆದ್ರೆ ಹಣ ಬಂದಿಲ್ಲ. ನಿಜವಾಗ್ಲೂ ಸರ್ಕಾರದ ಮುಖಾಂತರ ಏನಾದ್ರೂ gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ರಿಲೀಸ್ ಆಗಿದ್ಯಾ ಅಂತ ಅನ್ಬಿಟ್ಟು ಆ, ಕೇಳ್ತಾ ಇರುವಂತದ್ದು. ಅದ್ರ ಬಗ್ಗೆ ಕೂಡ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೆ. gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ ಅಂತ ಕೂಡ ನಾನು ತಿಳಿಸಿದ್ದೆ. ಆ ಒಂದು ಅಂದ್ರೆ ಓದ್ಬಿಡೋ ಹಿಂದಿನ ವಿಡಿಯೋಗಳಲ್ಲಿ ಇರುತ್ತೆ, ನೀವು ನೋಡ್ಬೋದು. ಸೊ ಓದ್ಬಿಡೋದಲ್ಲಿ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಅನ್ನೋದನ್ನ ಕೊಟ್ಟಿದ್ದೀನಿ. ಇನ್ಮೇಲೆ ನಿಮ್ಗೆ ರೇಷನ್ ಕಾರ್ಡ್ ಅಂದ್ರೆ ರೇಷನ್ ಕಾರ್ಡ್ ಹೊಂದಿರೋರು, ಅನ್ನಭಾಗ್ಯ ಯೋಜನೆಗೆ ಅರ್ಜಿ ಸಲ್ಲಿಸಿರೋರು, ಅನ್ನಭಾಗ್ಯ ಯೋಜನೆ ಲಾಭ ಪಡಿತಾ ಇದ್ದವ್ರಿಗೆ ಇನ್ಮೇಲೆ ರೇಷನ್ ಕಿಟ್ ಅನ್ನ ಕೊಡೋ ಅಂಥದ್ದು ಇದು ನಿಮ್ಗೆ ಯೂಸ್ ಆಗತ್ತೆ ಅಂತಾನೆ ಅನ್ಕೊಂಡಿದೀನಿ. ಅದರಲ್ಲೂ ಕೂಡ ತುಂಬಾ ಜನ ಕಮೆಂಟ್ ಕೂಡ ಮಾಡಿದೀರಾ, ಯೂಸ್ ಆಗೇ ಆಗತ್ತೆ. ಯಾಕಂತಂದ್ರೆ ಈ ರೀತಿಯಾಗಿ ಮಾಡೋದು ಒಂದು ಒಳ್ಳೆ ಕೆಲಸನೇ. ಹತ್ತು ಕೆಜಿ ಕೊಡೋದ್ಕಿಂತ ಐದು ಕೆಜಿ ಅಕ್ಕಿ ಕೊಟ್ಟು ಐದು ಕೆಜಿ ಆಹಾರ ಕಿಟ್ನ ಕೊಡೋದ್ರಿಂದ ಎಲ್ರಿಗೂ ಕೂಡ ಯೂಸ್ ಆಗುವಂಥದ್ದು ಅಂತಾನೆ ಹೇಳ್ತೀನಿ. ಅದಾದ್ಮೇಲೆ gruhalakshmi ಯೋಜನೆ ಈ ಒಂದು ವಿಡಿಯೋನೇ ಮಾಡ್ತಾ ಇರುವಂಥದ್ದು. ಈ ಒಂದು ವಿಡಿಯೋದಲ್ಲಿ ಅದೇನೆ ತುಂಬಾ ಜನ ನನ್ಗೆ ಕಮೆಂಟ್ ಮಾಡಿ ಕೇಳಿದ್ರು, ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಆಗ್ಬಿಡ್ತಂತೆ Kavya, ನೀವೇನು ವಿಡಿಯೋನೇ ಮಾಡಿಲ್ವಲ್ಲ ಅಂತ ಅನ್ಬಿಟ್ಟು ಕೇಳಿದ್ದಂಥದ್ದು. ನನ್ಗೆ ನನ್ಗೆ ಶಾಕ್ ಆಯ್ತು. ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಹೇಗಾಗ್ಬಿಡುತ್ತೆ, ಈಗಾಗಲೇ ಎರಡು ತಿಂಗಳು ಕಂತಿನ ಹಣ ನೀಡಿದ್ದಾರೆ ಸರ್ಕಾರ, ಇಪ್ಪತ್ತೊಂದನೇ ಕಂತಿನ ಹಣ ಯಾವ ರೀತಿಯಾಗಿ ಬಂದ್ಬಿಡುತ್ತೆ ಅಂತ ನನಗೂ ಕೂಡ ಅದೇ ತರನೇ ಅನ್ಸಿತ್ತು. ನನಗೂ ಕೂಡ ಅವಾಗ ನೋಡಿದಾಗ ಅನ್ಸ್ತು ಇದೆಲ್ಲ ಫೇಕ್ ನ್ಯೂಸ್ಗಳು ಅಂತಾನೆ. ಅಂದ್ರೆ ಅವ್ರು ನೋಡ್ಕೊಂಡು ಬಂದಿರ್ತಾರೆ ಫೇಕ್ ಫೇಕ್ ನ್ಯೂಸ್ಗಳನ್ನ. ಯೂಟ್ಯೂಬ್ ಅಂತ ಅಂದ್ಮೇಲೆ ಅಂದ್ರೆ ನಿಜ ಹೇಳೋರು ಇರ್ತಾರೆ ಅಂಡ್ ಫೇಕ್ ಆಗಿ ಹೇಳೋರು ಕೂಡ ಇರ್ತಾರೆ. ಬಟ್ ಈಗ ಅವರು ಅದೇ ಅನ್ಕೊಂಡಿರ್ತಾರೆ. ಈಗ ನಮ್ ಜನಸಾಮಾನ್ಯರು ಏನಂತಂದ್ರೆ ಈಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಮೊಬೈಲಲ್ಲಿ ಯೂಟ್ಯೂಬ್ ಚಾನಲ್ನೇ ಓಪನ್ ಮಾಡೋದು, ಯೂಟ್ಯೂಬ್ ಚಾನಲ್ ಅಲ್ಲಿ ಬರುವಂತಹ ಸುದ್ದಿಗಳನ್ನೇ ಕೇಳ್ಕೊಳ್ಳೋದು. ಆದಷ್ಟು ಯಾರು ಟಿವಿ ಟಿವಿಗೆ ಹೋಗ್ಬಿಟ್ಟು ನ್ಯೂಸ್ ನೋಡೋದಾಗ್ಲಿ ಯಾರು ಮಾಡೋದಿಲ್ಲ, ಈಗೆಲ್ಲ ಮೊಬೈಲಲ್ಲೇನೆ. ಸೊ ಒಂದ್ ಫುಡ್ಗಾದ್ರೂ ಅಷ್ಟೇನೆ, ಅಂದ್ರೆ ಬುಕ್ ಮಾಡ್ಕೊಂತಾರೆ. ಏನಾದ್ರೂ ಮನೆಗೆ ವಸ್ತು ಬೇಕು, ಬಟ್ಟೆ ಬೇಕು, ಚಪ್ಪಲಿ ಬೇಕು, ಮನೆಗೆ ಏನಾದ್ರೂ ಒಂದು ಡೆಕೋರೇಷನ್ ಐಟಮ್ ಬೇಕು, ಏನೇ ಬೇಕು ಅಂತಂದ್ರೂ ಕೂಡ ಎಲ್ಲ ಮೊಬೈಲಲ್ಲಿ ಆನ್ಲೈನಲ್ಲೇನೆ ಪರ್ಚೇಸ್ ಮಾಡ್ಕೊಂತಾರೆ. ಅದೇ ತರ ನ್ಯೂಸ್ಗಳ್ನು ಅಷ್ಟೇನೆ, ಯಾರು ಮಾಧ್ಯಮಗಳ ಇವಾಗ ಟಿವಿ ಚಾನೆಲ್ಗಳನ್ನ ನೋಡ್ಕೊಂಡು ಕುತ್ಕೊಳ್ಳೋದಿಲ್ಲ, ಎಲ್ಲ ಮೊಬೈಲಲ್ಲೇನೆ ಸರ್ಚ್ ಮಾಡಿ gruhalakshmi yojana ಹಣ ರಿಲೀಸ್ ಆಗಿದ್ಯಾ, ಅನ್ನಭಾಗ್ಯದ್ದು ರಿಲೀಸ್ ಆಗಿದ್ಯಾ, ಇವತ್ತೇನ್ ನಮ್ಮ ಒಂದು ಕರ್ನಾಟಕ ರಾಜ್ಯದ ಅಪ್ಡೇಟ್ಸು, ನಮ್ಮ ಜಿಲ್ಲೆಯ ಅಪ್ಡೇಟ್ಸ್ ಏನು ಎಲ್ಲಾನು ನೋಡ್ಕೊಂತಾ ಇರ್ತಾರೆ ಮೊಬೈಲಲ್ಲೇನೆ. ಸೊ ಆದಷ್ಟು ಎಲ್ರು ಮೊಬೈಲ್ನೇ ಜಾಸ್ತಿ ಯೂಸ್ ಮಾಡ್ತಾರೆ ಅಂಡ್ ಮೊಬೈಲ್ನಲ್ಲೇ ಬರುವಂತಹ ನ್ಯೂಸ್ಗಳ್ನು ಕೂಡ ಕೇಳ್ಕೊಂತಾರೆ. ಈ ರೀತಿಯಾಗಿ ಫೇಕ್ ನ್ಯೂಸ್ಗಳನ್ನ ಹೇಳೋದ್ರಿಂದ ಅವ್ರಿಗೂನು ಇವಾಗ ನೋಡೋರ್ಗೆ ಏನ್ ಅನ್ಸುತ್ತೆ, ಓ ಇವತ್ತೇ ಹಣ ರಿಲೀಸ್ ಆಗ್ಬಿಡುತ್ತೇನೋ, ಇವತ್ ಬೆಳಗ್ಗೆನೆ ಬರುತ್ತೇನೋ, ಮಧ್ಯಾಹ್ನಕ್ಕೆ ಬರುತ್ತೇನೋ, ಅಂತೂ ಇಂತೂ ಹೆಂಗೋ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಬಂದ್ಬಿಡ್ತಲ್ಲ, ತುಂಬಾ ಖುಷಿ ಆಯ್ತು ಅಂತ ಕೂಡ ಅನ್ಕೊಂತಾರೆ. ಅದೆಲ್ಲ ಸುಳ್ಳಾಗಿರುತ್ತೆ. ಅಂದ್ರೆ ನಿಮ್ಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ ಅಂತಂದಾಗ ಸರ್ಕಾರನೇ ಅಂದ್ರೆ ಅನೌನ್ಸ್ ಮಾಡ್ತಾರೆ. ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವ್ದಾದ್ರು ಒಂದ್ ಮಾಧ್ಯಮಗಳಲ್ಲಾದ್ರೂ ತಿಳಿಸಿರ್ತಾರೆ, ಹಣ ನೀಡಿದೀವಿ, ನೀಡ್ತಾ ಇದೀವಿ, ಇಂಥ ದಿನದಲ್ಲಿ ಬರುತ್ತೆ ಅಂತನಾದ್ರೂ ಅಪ್ಡೇಟ್ಸ್ ಕೊಟ್ಟಿರ್ತಾರೆ. ಅಂದ್ರೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಜೆನ್ಯೂನ್ ಆಗಿ ವಿಡಿಯೋಸ್ ಮಾಡೋರು ಕೂಡ ಇರ್ತಾರೆ. ನಮ್ ಚಾನಲ್ ನೀವು ನೋಡ್ಬೋದು, ನಮ್ದು ಅಂತಲ್ಲ ಬೇರೆ ಚಾನೆಲ್ಗಳಲ್ಲೂ ಕೂಡ ಜೆನ್ಯೂನ್ ಅಂದ್ರೆ ವಿಡಿಯೋಸ್ಗಳನ್ನ ಮಾಡೋರು ಕೂಡ ಇರ್ತಾರೆ, ಅದನ್ನು ಕೂಡ ನೀವು ವಾಚ್ ಮಾಡಿ. ಅಂಡ್ ಈ ತರ ಫೇಕ್ ಫೇಕ್ ನ್ಯೂಸ್ಗಳನ್ನ ದಯವಿಟ್ಟು ನೋಡೋದಕ್ಕೆ ಹೋಗ್ಬೇಡಿ. ನೋಡಿ ನೀವು ಹಣನೇ ಬಿಡುಗಡೆ ಆಗೋಯ್ತೇನೋ ಅಂತ ಕೂಡ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಯಾವುದೇ ತರ ಆ ರೀತಿ ರಿಲೀಸ್ ಮಾಡೋದಕ್ಕಾಗೋದಿಲ್ಲ. ಎರಡು ತಿಂಗಳ ಕಂತಿನ ಹಣ ಒಂದೇ ತಿಂಗಳಲ್ಲಿ ಕೊಟ್ಟಿರುವಂತದ್ದು ಎರಡು ಕಂತಿನ ಹಣನ, ಆ ತರ ಈಗ ಮೂರ್ ಕಂತಿನ ಹಣ ಕೊಡೋದಕ್ಕಾಗೋದಿಲ್ಲ. ಯಾವಾಗ ಕೊಡ್ತಾರೆ ಏನು ಅಂತ ಅನ್ಬಿಟ್ಟು ಅದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿ ತಿಳಿಸಿದೀನಿ. ಆ ನಿಮ್ಗೆ ಹೆಚ್ಚಿಗೆ ಮಾಹಿತಿ ಬೇಕು ಅಂತಂದ್ರೆ ಆ ವಿಡಿಯೋನ ಹೋಗಿ ನೋಡಿ ಅಂತ ಕೂಡ ನಾನು ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಆ gruhalakshmi yojana ಇಪ್ಪತ್ತೊಂದನೇ ಕಂತಿನ ಹಣ ನಿಜವಾಗ್ಲೂ ರಿಲೀಸ್ ಆಗಿದ್ಯಾ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಖಚಿತವಾದಂತಹ ಮಾಹಿತಿ ತಿಳಿಲಿ. gruhalakshmi yojana ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಆಗಿದೆಯೋ ಇಲ್ವೋ ಅಂತ ಅವ್ರಿಗೂ ಕೂಡ ಗೊತ್ತಾಗ್ಲಿ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.